ಮೈಸೂರು ದಸರಾವನ್ನ ನೆನಪಿಸುವಂತೆ ಗಣೇಶನ ವಿಗ್ರಹವನ್ನ ಆನೆಯ ಮೇಲಿಟ್ಟು ಅಂಬಾರಿಯಲ್ಲಿ ಕೂರಿಸಿ ಭವ್ಯ ಮೆರವಣಿಗೆ. ಗಣೇಶ ವಿಸರ್ಜನಾ ಮೆರವಣಿಗೆಯ ದೃಶ್ಯಗಳು ಇಡೀ ಗ್ರಾಮವೇ ಒಗ್ಗೂಡಿ ಮೈಸೂರು ದಸರಾ ಮಾದರಿಯಲ್ಲಿ. ಸಚಿವ ಕೆಎಚ್ ಮುನಿಯಪ್ಪ ಅವರು ಆನೆಗೆ ಪುಷ್ಪಾರ್ಚನೆ ಮಾಡಿ ಮೆರವಣಿಗೆಗೆ ಚಾಲನೆ. ನಾಡಿನಾದ್ಯಂತ ಗಣೇಶ ಚತುರ್ಥಿಯ ಸಂಭ್ರಮ ಮನೆ ಮಾಡಿದೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಗ್ರಾಮದಲ್ಲಿ ಈ ಬಾರಿಯ ಗಣೇಶ ವಿಸರ್ಜನಾ ಮಹೋತ್ಸವ ಬಹಳ ವಿಶಿಷ್ಟವಾಗಿ ಜರುಗಿದೆ. ಮೈಸೂರು ದಸರಾವನ್ನ ನೆನಪಿಸುವಂತೆ ಗಣೇಶನ ವಿಗ್ರಹವನ್ನ ಆನೆಯ ಮೇಲಿಟ್ಟು ಅಂಬಾರಿಯಲ್ಲಿ ಕೂರಿಸಿ ಭವ್ಯ ಮೆರವಣಿಗೆಯ ಮೂಲಕ ವಿಸರ್ಜನೆ ಮಾಡಲಾಗಿದೆ. ಹೌದು, ಇದು ತೂಬಗೆರೆ ಗ್ರಾಮದಲ್ಲಿ ನಡೆದ ಅಭೂತಪೂರ್ವ ಗಣೇಶ ವಿಸರ್ಜನಾ ಮೆರವಣಿಗೆಯ ದೃಶ್ಯಗಳು. ಇಡೀ ಗ್ರಾಮವೇ ಒಗ್ಗೂಡಿ ಮೈಸೂರು ದಸರಾ ಮಾದರಿಯಲ್ಲಿ ಅಂಬಾರಿ ಗಣೇಶನಿಗೆ ವಿದಾಯ ಹೇಳಿದೆ. ರಾಜ ಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಿರುವ ಈ ಗಜರಾಜನ ಮೇಲೆ ಚಿತ್ತಾಕರ್ಷಕ ಅಂಬಾರಿಯಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಗ್ರಾಮಸ್ಥರು ಮತ್ತು ಭಕ್ತರು ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. ರಾಜ್ಯದ ಸಚಿವರಾದ ಶ್ರೀ ಕೆ.ಎಚ್. ಮುನಿಯಪ್ಪ ಅವರು ಆನೆಗೆ ಪುಷ್ಪಾರ್ಚನೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಮೆರವಣಿಗೆಯು ಕೇವಲ ವಿಸರ್ಜನೆಯಾಗಿರಲಿಲ್ಲ, ಬದಲಿಗೆ ಇದೊಂದು ರಾಷ್ಟ್ರೀಯ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಡೊಳ್ಳು ಟಮಟೆಗಳ ಸದ್ದು, ಜಾನಪದ ಕಲಾ ತಂಡಗಳ ನೃತ್ಯ ಮತ್ತು ವರ್ಣರಂಜಿತ ದೀಪಾಲಂಕಾರಗಳು ಮೆರವಣಿಗೆಗೆ ವಿಶೇಷ ಕಳೆ ತಂದಿದ್ವು. ಭಕ್ತರು ದೈವಿಕ ಸಂಕೇತವಾದ ಗಣಪನಿಗೆ ಭಕ್ತಿ ಮತ್ತು ಶ್ರದ್ಧೆಯಿಂದ ನಮಿಸ್ತಾ ಸಾಗಿದ್ರು.
ಚಾವಡಿ ಗಣೇಶೋತ್ಸವ ಅಧ್ಯಕ್ಷರು, ಪದಾಧಿಕಾರಿಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ದೇವರ ಕಾರ್ಯಕ್ರಮದಲ್ಲಿ, ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಇದೇ ರೀತಿ ಇರಬೇಕು. ಬಹಳ ವಿಶೇಷವಾದ ಕಾರ್ಯಕ್ರಮ ಇವತ್ತು. ಒಟ್ಟಾರೆ ಊರಿನವರು, ಪಕ್ಕ ಊರುಗಳವರು ಎಲ್ಲರೂ ಸೇರಿ ಒಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾಡೋದು ತುಂಬ ಸಂತೋಷ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ ಮತ್ತು ರವಿಸಿದ್ದಪ್ಪನವರು ಮತ್ತು ನಮ್ಮ ರಂಗಪ್ಪನವರು ಮತ್ತು ಈ ಭಾಗದ ಎಲ್ಲ ಮುಖಂಡರ ಜೊತೆಗೆ ಆ ಚಾವಡಿ ಉತ್ಸವ ಸಂಘದ ಅಧ್ಯಕ್ಷರು ಪ್ರತಾಪು ಮತ್ತು ಕೃಷ್ಣಪ್ಪ ಮತ್ತು ಎಲ್ಲ ಒಟ್ಟಿಗೆ ಪಾರ್ಟಿ ಅನ್ನದೇ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಶುಭವಾಗಲಿ, ಭಗವಂತನ ಪ್ರಾರ್ಥನೆ ಮಾಡೋಣ. ಆ ಗಣೇಶನ್ನ ಈ ಸಾರಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿ ಆಗಲಿ, ಚೆನ್ನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
Jangalahalli Ashwath, Power News 1, Chikkaballapur.